ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೆ. ಇವತ್ತು ಬೇಗನೆ ಎದ್ದ ರೈಲ್ವೆ ಸ್ಟೇಷನ್ಗೆ ಹೋಗಿ ಮನೆಗೆ ಬಂದ ಫ್ರೆಶ್ ಅಪ್ ಆಗಿ ನಮ್ಮ ಬ್ರೇಕ್ಫಾಸ್ಟನ್ನು ಮುಗಿಸ್ಕೊಂಡು ನಾವಿವಾಗ ನಮ್ಮ ವರ್ಕ್ ಸ್ಟೇಷನ್ ಹತ್ರ ಹೋಗ್ತಿದ್ದೇವೆ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ರೀ. ಅದೇ ರೀತಿ ನಮ್ಮ ವರ್ಕ್ನ ಸ್ಟಾರ್ಟ್ ಮಾಡೋಣ. ನಮ್ಮ ವರ್ಕನ್ನು ಪ್ರಾರಂಭಿಸುವ ಪೂರ್ವದಲ್ಲಿ ನಾವು ಆ ನಮ್ಮ ಕೋಳಿಗಳನ್ನ ನೋಡ್ಕೊಂಬಂದ್ಬಿಡ್ರಿ. ಆ ಕಡೆ ಹೋಗೇ ಇಲ್ಲ. ಆಲ್ಮೋಸ್ಟ್ ಎಲ್ಲ ಕೋಳಿಗಳು ಆರಾಮಿದಾವ್ರಿ. ಫೀಡರಲ್ಲಿ ಫುಡ್ ಇದೆ, ಡ್ರಿಂಕರಲ್ಲಿ ವಾಟರ್ ಇದೆ. ಏನೂ ಸಮಸ್ಯೆ ಇಲ್ಲ. ಹಾಗಿದ್ರೆ ಹೊರಡೋಣ ನಾವು ಇವಾಗ ಇಲ್ಲಿಂದ. ನಿನ್ನೆ ಇವತ್ತು ಬಿಸಿಲು ಮಾತ್ರ ಸಿಕ್ಕಾಪಟ್ಟಿದೆ ರೀ. ಮಳೆಗಾಲ ಅನ್ನೋ ಫೀಲೇ ಇಲ್ಲ, ಬೇಸಿಕ್ ಥರ ಫೀಲ್ ಆಗ್ತಾಯಿದೆ. ಮೊನ್ನೆ ನಾವು ಮಾರ್ಕೆಟಲ್ಲಿ ಬದನೆಕಾಯಿ ತೊಗೊಂಬಂದಿದ್ರೆ ಕೊಳತು ಬಿಟ್ಟವು. ನಮ್ಮ ಆ ಕೋಳಿಗಳೇ ಕಟ್ ಮಾಡಿದ್ರೆ ಹಾಕ್ಕೊಂಡ್ರೆ ಅವ್ನು ನೋಡ್ರಿ ಹೆಂಗಾಗಿದಾವೆಲ್ಲ. ಹೆಂಗೆ ಹೆಚ್ಚಬೇಕಂತ ಗೊತ್ತಾಗ್ತಿಲ್ಲ ರೀ ಅವ. ನೋಡೋಣ, ಸಣ್ಣ ಸಣ್ಣ ಮಾಡೋಣ್ರಿ, ಕೋಳಿಗಳು ಇಷ್ಟಪಟ್ಟು ತಿಂತಾವೆ. ಒಂದೊಂದು ಹೆಚ್ಚಾಯ್ತು ರೀ, ಹಾಕ್ಬಿಡೋಣ. ಏನು ಮಾಡ್ತೀರಿ, ಎಲ್ಲ ಕೊಳತು ಬಿಟ್ಟಾವ ನೋಡ್ರಿ, ಹಿಂಗೈತಿ. ಇನ್ನು ಏನು ಮಾಡೋಣ ಅಂತಂದ್ರೆ ಇವಾಗ ಕಟ್ ಮಾಡಿ ಹಾಕೊಂಡ್ರೆ ಅಷ್ಟು ಮಟ್ಟ ಕಟ್ ಮಾಡ್ಕೊತಿದ್ವಿ. ಸೇಬು ನಲ್ಲಪ್ಪ ಕಟ್ ಮಾಡೋಣ ಬಿಡ್ರಿ. ಏನು ಮಾಡ್ತೀರಿ, ನಾವೆಲ್ಲ ತೊಗೊಂಬರ್ತೀವಿ ಕರೆ, ಬಟ್ ಮನೆಗೆ ನಾಲ್ಕೈದು ಬದ್ನೆಕಾಯಿ ಮಾಡಿಬಿಟ್ಟು ಇಡೀ ದಿನ ತಿಂತಾರೆ. ಅದ್ರ ಸಂಬಂಧ ಹಿಂಗೆ ನಮ್ಮ ಕೋಳಿಗಳು ತಿನ್ನೋದಾಗ್ಬಿಟ್ಟೈತೆ ನೋಡ್ರಿ. ಇವಾಗ ನಮ್ಮ ಕೋಳಿ ಕಡೆ ಹಾಕ್ಬಿಡೋಣ್ರಿ. ಇವಾಗ ಎಷ್ಟು ಪುಂಡ ಆಗ್ಯಾವ ನೋಡ್ರಿ. ಬಾ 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 ಬಾ. ಇನ್ನೊಂದು ಏನಪ್ಪ ಅಂತಂದ್ರೆ ನೋಡ್ರಿ, ಇಲ್ಲಿ ಸ್ವಲ್ಪ ಮೂಲ್ಯಾಗ ಕ್ಯಾಬೇಜ್ ಇತ್ತು, ಇದನ್ನು ಹಾಕೋಣಂತ. ಏನು ಮಾಡೋಕೆ ಆಗಂಗಿಲ್ಲ ರೀ. ಏನು ರೀ ನಮ್ಮ ಕೋಳಿಗಳ ಸಂಪದವು ಮಾತ್ರ. ಚೆನ್ನಾಗಿದೆ, ಬಟ್ ಕೆಟ್ಟಿಲ್ಲ ರೀ ಇದು. ಸ್ವಲ್ಪ ಐತಲ್ಲ, ತುಂಬ ದಿನ ಆಗೈತೆ. ಮತ್ತು ರೆಫ್ರಿಜಿರೇಟರ್ ಒಳಗೆ ಎಷ್ಟಂತ ಇಡ್ತೀರಿ ಇದನ್ನು? ಅದ್ರ ಸಂಬಂಧ ಹಾಕಿ ಬಂದ್ಬಿಡೋಣ. ನಮ್ಮ ಕೋಳಿಗಳ ತಿಂದು ಸಂಪಿರ್ತಾವೆ. Yes sir, done.
ಏನಾರ ತಂದ್ರೆ ಇವ್ಗೆ ಗೊತ್ತಾಗ್ಬಿಡ್ತೈತೆ ನೋಡ್ರಿ, ಒದ್ರಾಗ ಚಲೋ ಮಾಡ್ಬಿಡ್ತಾನೆ. ಅಟ್ಲೀಸ್ಟ್ ಆದ್ರೆ ಕೆಲಸ ಆತ್ರಿ. ಕೋಳಿಗಳ ತಿನ್ನೋ ಒಂದು ಖುಷಿ ಆಕೈತಿ. ಹೋಗಿ ಸ್ಟಾರ್ಟ್ ಮಾಡೋಣ್ರಿ ಇವಾಗ. ಸಿಸ್ಟಮ್ ಸ್ಟಾರ್ಟ್ ಆಗ್ತಾ ಇದೆ. ಇಷ್ಟೊತ್ತು ಗೂಗಲ್ ಆ್ಯಡ್ಸೆನ್ಸ್ ಅಕೌಂಟ್ ಮೇಲೆ ವರ್ಕ್ ಮಾಡತ್ತಿದ್ದೀವಿ ರೀ. ಟೈಮ್ ಇವಾಗ ಮೂರು ಗಂಟೆ ನಲ್ವತ್ತು ನಿಮಿಷ. ಊಟ ಮಾಡ್ಕೊಂಬರೋಣ್ರಿ, ತುಂಬ ಹಸಿವಾಗಿದೆ. ಊಟ ಸ್ಟಾರ್ಟ್ ಮಾಡೋಣ್ರಿ. ರೋಟಿ ಎಲ್ಲ ತಿಂದೈತ್ರಿ, ಸ್ವಲ್ಪ ರೈಸ್ ಊಟ ಮಾಡೋಣ ಇವಾಗ. ಫೈನಲಿ ಊಟ ಆತ್ರಿ.
ಜಸ್ಟ್ ಊಟ ಮುಗಿಸ್ಕೊಂಡು ನಾವು ನಮ್ಮ ವರ್ಕ್ ಸ್ಟೇಷನ್ ಹತ್ರ ಹೋಗ್ತಿದ್ದೇವೆ. ನಮ್ಮ ಗೂಗಲ್ ಆ್ಯಡ್ಸೆನ್ಸ್ ಅಕೌಂಟಲ್ಲಿ Swift B S C code ಕೇಳ್ತಾಯಿದೆ, ಗೊತ್ತಿಲ್ಲ. ಅದಕ್ಕೋಸ್ಕರ ಬ್ಯಾಂಕಿಗೆ ಹೋಗಿ ವೆರಿಫೈ ಮಾಡ್ಕೊಂಬರೋಣ್ರಿ. ಇವಾಗ ಹೊರಡೋ ಸಮಯ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಬ್ಯಾಂಕ್ನ ರೀಚ್ ಆಗ್ತೀವಿ. ಫೈನಲಿ ಬ್ಯಾಂಕಿಗೆ ಬಂದಿದ್ದು ವರ್ಕೌಟ್ ಆಗ್ತದೆ, ಸಿಕ್ತ ನಮಗೆ. ತೊಗೊಂಡೋಗಿ ಮೊದಲು ಅಪ್ಲೈ ಮಾಡೋಣ. ನಾವು ಇವಾಗ on the way to Nandini milk parlour ಹೋಗ್ತಿದ್ದೇವ್ರಿ. ಬಂದ್ವಿ, ಶಾಪ್ ಕ್ಲೋಸ್ ಆಗಿದೆ ನೋಡ್ರಿ. ಮತ್ತೆ ನಾವು ಬೇರೆ ಶಾಪ್ಗೆ ನೋಡ್ತಿದ್ದೇವ್ರಿ. ನಿಯರ್ ಬೈ ಯಾವ್ದಾರ ಶಾಪ್ ಇದ್ರೆ ಅಲ್ಲೇ ತೊಗೊಳ್ಳೋಣ. ಎಸ್, ಓಪನ್ ಇದೆ. ಜಸ್ಟ್ ನಾವು ಮನೆಗೆ ಬಂದ್ವಿ ರೀ. ಆ್ಯಡ್ಸೆನ್ಸ್ದ ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೀತಿದ್ದಾರೆ, ಅದನ್ನೇ ಮಾಡ್ತಾ ಇದ್ದಾನೆ. ಪ್ರೊಸೆಸ್ ಆಗಲಿಲ್ಲ ರೀ, ಡಾಕ್ಯುಮೆಂಟ್ ಬೇರೆ ಮಾಡಿದ್ದೀವಿ, ಪಾಸ್ಪೋರ್ಟ್ದು ಕೊಡತ್ತೀವಿ, ನೋಡೋಣ ಏನಾಗ್ತಿದೆ ಅಂಥೇಳಿ. ಹೆಲ್ಪ್ ಕಮ್ಯುನಿಟಿಗೆ ಟ್ಯಾಗ್ ಮಾಡಿ ಐತ್ರಿ, ರಿಕ್ವೆಸ್ಟ್ ರೇಸ್ ಮಾಡಿದ್ದೇವೆ, ನೋಡೋಣ. ಪ್ರತಿ ಸಲ ಇದೇ ಪ್ರಾಬ್ಲಮ್ ಆಗ್ತಿತ್ತು. ಫೇಸ್ಬುಕ್ ಒಳಗೂ ಇದೇ ಪ್ರಾಬ್ಲಮ್ಮು, ಯೂಟ್ಯೂಬಲ್ಲಿ ಇದೇ ಪ್ರಾಬ್ಲಮ್. ದುಡ್ಡು ಕೊಡೋದು ಬಂದಾಗ ನೋಡ್ರಿ ನಮಗೆ ಈ ಥರ ಪ್ರಾಬ್ಲಮ್ ಚಲೋ ಆಯ್ತು. ನೋಡೋಣ ಎಷ್ಟು ದಿನ ರಿಪ್ಲೈ ತೊಗೊಳ್ತೈತಿ ಗೊತ್ತಿಲ್ಲ. ಇಷ್ಟೊಂದು ವ್ಯವಸ್ಥೆ ಇದೆ ನಿಮಗೆ, ಇದರಲ್ಲಿ ನೀವು ಮೀನು ಕೃಷಿನ ಮಾಡ್ಬೋದಾ? ಇಷ್ಟೊಂದು ಕೃಷಿ ಹೊಂಡ ದೊಡ್ಡ ಗಾತ್ರದಲ್ಲಿ ಮಾಡ್ಕೊಂಡಿದ್ದಾರೆ. ಇದ್ರ ಮೇಂಟೆನೆನ್ಸ್ ಎಲ್ಲ ಯಾವ ತರ? ಕೆಲವೊಂದು ಟೈಮ್ ಈ ಬಟ್ಟೆ ಏನಿದಾವಲ್ರಿ ಇವಾಗ ಕುಸಿತಾವ, ಅದನ್ನ ತಡೆಗಟ್ಟಬೇಕಂದ್ರೆ ಏನ್ ಮಾಡ್ಬೇಕು? ಇದು ಕೃಷಿ ಹೊಂಡ ಏನಿದೆ ಸರ್, ಇದು ಇದು ಬೆಳೆಗಳ ವೈವಿಧ್ಯತೆ ಮಾಡಲು ಸಹಾಯ ಮಾಡ್ತೈತೆ. ಈ ಕೃಷಿ ಹೊಂಡದಿಂದ ಬೆಳೆ ಇಳುವರಿ ಏನಾದ್ರು ಜಾಸ್ತಿ ಆಗ್ತೈತೆ? ಈ ಕೃಷಿ ಹೊಂಡದಿಂದ ನಮ್ಮ ಪರಿಸರಕ್ಕೆ ಏನಾದ್ರು ಉಪಯೋಗ ಇದೆ? ಈ ಕೃಷಿ ಹೊಂಡ ಏನಿದೆ ಅಲ್ರಿ ಇದು ಇದು ವರ್ಷ ಪೂರ್ತಿ ನೀರಿನ ಜಲಾಶಯ ಆಗ್ತೈತೇನ್ರಿ ಇದು? ಈ ಕೃಷಿ ಹೊಂಡ ಮಾಡೋದ್ರಿಂದ ನಮ್ಮ ಸುತ್ತಮುತ್ತಲಿನ ಸಮುದಾಯಕ್ಕೆ ಲಾಭವಾಗಬಹುದೇ ಸರ್? ಅವಾಗಲೇ ನೀವು ಹೇಳಿದ್ರಿ. ಬಾ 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 ಇಷ್ಟೊತ್ತು ವರ್ಕ್ ಮಾಡಿ ಕನ್ಕ್ಲೂಷನ್ ಬಂದಿದ್ದೇವ್ರಿ. ಏನೋ ಸ್ವಲ್ಪ ಡ್ರೋನ್ ಫುಟೇಜ್ ಆ್ಯಡ್ ಮಾಡಿದ್ರೆ ಮುಗಿತಾ. ಟೈಮ್ ಇವಾಗ ಐದು ಗಂಟೆ ನಲ್ವತ್ತು ನಿಮಿಷ. ಸ್ವಲ್ಪ ಬ್ರೇಕ್ ತೊಗೊಳೋಣ, ವಾಕ್ ಮಾಡಿ ಬರೋಣ್ರಿ, ಸಾಕಾಗಿದೆ ವಾಕ್ ಮಾಡಿ ಮಾಡಿ. ಹಾಗೆ ಸ್ವಲ್ಪ ನಮ್ಮ ಕೋಳಿಗಳನ್ನು ನೋಡ್ಕೊಂಡ್ಬಿಡೋಣ್ರಿ. ಬೆಳಗ್ಗೆ ನಾವು ಬದ್ನಿಕಾಯಿ ಕಟ್ ಮಾಡಿ ಹಾಕಿದ್ವಿ, ತಿಂದಿದ್ದಾವ ಇಲ್ಲ ಚೆಕ್ ಮಾಡೋಣ ಒಂದ್ಸರಿ. ನೀವು ನೋಡ್ರಿ, ಬಂದ ತಕ್ಷಣ ಇಲ್ಲ ಹತ್ತಿ ನಿಂತು ಬಿಡ್ತಾನೆ.
ಆಲ್ಮೋಸ್ಟ್ ಬೆಳಗ್ಗೆ ಹಾಕಿದ್ದು ಎಲ್ಲ ತಿಂದವ್ರಿ, ಎಲ್ಲ ಸ್ವಚ್ಛ ಮಾಡಿದ್ವು ನೋಡ್ರಿ. ಬದ್ನಿಕಾಯಿ ಕಾಣಿಸ್ತಾನೆ ಇಲ್ಲ ಇಲ್ಲಿ. ನಾವು ಅಷ್ಟೊಂದು ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕವಾಗಿದೆ ರೀ. ಹಾಗೆ ಸ್ವಲ್ಪ ಮೇಲ್ಗಡೆ ಹೋಗಿ ಬಂದು ನೋಡೋಣ. ಬೇರೆ ಸಮಯದಲ್ಲೇ ಆರು ಗಂಟೆ ಅಂತಂದ್ರೆ ಸಿಕ್ಕಾಪಟ್ಟೆ ಕತ್ಲಾಗಿ ಬಿಟ್ಟಿರ್ತೈತೆ. ಬಟ್ ಇವತ್ತು ನೋಡಿದ್ರೆ ಎಷ್ಟೊಂದು ಬೆಳಕಿದೆ. ಇಷ್ಟೊತ್ತು ವಾಕ್ ಮಾಡಿದ್ದೀವಿ ರೀ, ಮುಗಿಸ್ಕೊಂಡು ಹೋಗೋಣ ಇವಾಗ. ಮತ್ತೆ ವಾಕ್ ಕಂಟಿನ್ಯೂ ಆಗುತ್ತೆ. ಇನ್ನೂ ಸ್ವಲ್ಪ ವರ್ಕ್ ಪೆಂಡಿಂಗ್ ಇದೆ, ಮುಗಿಸೋಣ ಇವತ್ತು. ಎನಿ ಕಂಡೀಷನ್ ಮುಗಿಬೇಕಾದ್ರೆ. ಸಂಜೆ ವಾಕ್ ಮಾಡ್ತಾ ಬಂದ ಎಡಿಟಿಂಗ್ ಮಾಡ್ತಾ ಕೊಳ್ತೀವಿ ರೀ. ಅದಾದ್ಮೇಲೆ ಹೆಂಗೆ ಟೈಮ್ ಹೋಯ್ತಂತ ಗೊತ್ತಾಗಿಲ್ಲ. ಟೈಮ್ ಇವಾಗ ಒಂಬತ್ತು ಗಂಟೆ ಹತ್ತು ನಿಮಿಷ ಆಗಿದೆ. ಬೇರೆಪ್ಪವರು ಇದ್ದಾರೆ, ಅವರು ಮಾತಾಡ್ತಾರೆ. ಇದೆಲ್ಲ ಮುಗಿದಾದ್ಮೇಲೆ ಜಲ್ದಿ ಮುಗಿಸಿ ಊಟಕ್ಕೆ ಹೋಗ್ಬಿಡೋಣ್ರಿ. ಇವಾಗ ಅಪ್ಲೋಡ್ ಕೊಟ್ಟಿದ್ದೇವೆ ಯೂಟ್ಯೂಬಲ್ಲಿ, ಇನ್ನು ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಆಗ್ಬೇಕು. ಯೂಟ್ಯೂಬ್ ಆದಮೇಲೆ ಫೇಸ್ಬುಕ್ ಆಗ್ತೈತೆ. ಯಾಕಂದ್ರೆ ಎರಡು ಎಟ್ ಎ ಟೈಮ್ ಕೊಟ್ಟರೆ ವರ್ಕ್ ಆಗಿಲ್ಲ ರೀ, ಭಾಳ ತ್ರಾಸ ಆಗೈತೆ ನಮಗೆ. ಹಿಂದಾಗಡೆ ಮತ್ತೆ ಡಬಲ್ ಡಬಲ್ ವರ್ಕ್ ರಾತ್ರಿ ಎಲ್ಲ ಕುಂದಿರ್ಬೇಕಾಗೈತೆ. ಇದು ಮುಗ್ಸೊಂಬರೋಣ, ಇದು ಅದಾದ್ಮೇಲೆ ಊಟ ಮಾಡ್ಕೊಂಬರೋಣ. ಅದಕ್ಕಿಂತ ಪೂರ್ವದಲ್ಲಿ ದರಪುರ ಜೊತೆ ಮಾತಾಡೋಣ, ಅದಾದ್ಮೇಲೆ ಲಾಗ್ ಮುಗ್ಸೋಣ. ಏ ಬಡಿ, ವಾಟ್ಸಪ್.
ಹಾಯ್ ಅಣ್ಣ.
ಹಲೋ
ಹಾಯ್ ಹಾಯ್.
ಅಣ್ಣ, ಕೃಷಿ ಹೊಂಡದ ಭಾಗ ಒಂದದ ಪ್ರಯುಕ್ತವಾಗಿ ನಮ್ಮ ಪ್ರೇಕ್ಷಕರ ಅಭಿಪ್ರಾಯಗಳು ಏನಿದಾವ್ರಿ?
ಹ್ಮ್. ಹಾ, ಚೆನ್ನಾಗಿ ಬಂದಿದೆ ಅಣ್ಣ. ಆ,
ಓಕೆ.
ಚೆನ್ನಾಗಿ ಅದನ್ನ ನೋಡ್ತಿದ್ದಾರನು. ಮತ್ತೆ ಎಡಿಟಿಂಗ್ ಸರಿಯಾಗಿದೆ ಅಂತ ಬಹಳ ಫೀಡ್ಬ್ಯಾಕ್ ಬಂದಿದೆ ಅಣ್ಣ ಉತ್ತಮವಾಗಿ.
ಓ ಬಡ್ಡಿ, ಓಕೆ ಬಡ್ಡಿ, thank you.
ಆ, ಬಹಳ ಚೆನ್ನಾಗಿದೆ. ಮತ್ತೆ ಆ ಟೈಮಿಂಗ್ಗೆ ಕೆಲವೊಂದು ಓಲ್ಡ್ ಕ್ಲಿಪ್ ಏನ್ ಆಡ್ ಮಾಡಿದಾರೆ ಅಣ್ಣ, ಫೋಟೋಸ್ ಆಗಲಿ ವಿಡಿಯೋಗಳಾಗಲಿ. ಆ ಕೃಷಿ ಮಾಡ್ಬೇಕಾದ್ರೆ ಯಾವ ತರ ಅದು ಸರ್ ಉಪಕರಣಗಳು ಯೂಸ್ ಮಾಡಿದ್ದು, ಆ, ಕೆಲವೊಂದು ಹಳೆ ಫೋಟೋ ಆಡ್ ಮಾಡಿದ್ವಲ್ಲ, ಅದು ಆ ಟೈಮಿಂಗ್ ಎಡಿಟಿಂಗ್ ಬಹಳ ಕರೆಕ್ಟ್ ಆಗಿದೆ ಅಂತ ಹೇಳಿದ್ದಾರೆ.
ಓಕೆ ಓಕೆ
ಓವರ್ ಆಲ್ ಎಡಿಟಿಂಗ್ ಬಹಳ ಚೆನ್ನಾಗಿ ಬಂದಿದೆ ಅಂತ ಹೇಳಿದಾರೆ.
ಬಡೇ, ತುಂಬ ಖುಷಿ ಆಯಿತು. ಇದೇ ಥರ ಮುಂದಿನ ಪಯಣ ಸಾಗಲಿ ಅಂತ ಆಶಿಸ್ತೇನಪ್ಪ ನಾನು. ಯಾಕಂದ್ರೆ ಗೊತ್ತಿಲ್ಲ ಹೆಂಗಿದೆ ಕಷ್ಟ ಅಂತೇಳಿ. <laughs> ದರ ಊಟ ಆಯ್ತು ತಮ್ದ?
ಇಲ್ಲ, ಮಾಡ್ಬೇಕು, ಇನ್ ಬಂದ್ ಮಾಡ್ತೀನಿ.
ಓಕೆ ಬಡ್ಡೆ, ಹಾಗಿದ್ರೆ ಮತ್ತೆ ಸಿಗೋಣ ದರು. ಅಪ್ಲೋಡ್ ಆದಮೇಲೆ ನಾನು ನಿಮಗೆ ಪಿಂಗ್ ಮಾಡ್ತೇನೆ ಅಂತ, ಓಕೆನಾ?
ಎಸ್ ಎಸ್, ಸೂನ್ ಭಾಗ two.
Yes sir. Thank you so much for watching. Stay tuned for the new vlog. ಎಂದಿನಂತೆ ಇವತ್ತಿನ ವ್ಲಾಗ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಇದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್ ಬಾಯ್.
ಬಾಯ್.
ಬಾಯ್ ದರ.